ಬದುಕಿನಲ್ಲಿ ಕೆಲವೊಮ್ಮೆ ನಿಮ್ಮ ಹಾದಿ ಸುಲಭವಾಗಿರೋದಿಲ್ಲ. ಮುಂದೆ ಗೊಂದಲ ಇರಬಹುದು, ಅಡ್ಡಿಗಳನ್ನ ಎದುರಿಸಬೇಕಾಗಬಹುದು. ಒಮ್ಮೆ ನಂಬಿಕೆಯಿಂದ ಮೊದಲ ಹೆಜ್ಜೆ ಇಟ್ಟ ಮೇಲೆ ಮುಂದೆ ನಡೆಯೋದು ನಿಮ್ಮ ಧೈರ್ಯವನ್ನ ಮತ್ತು ನಿರ್ಧಾರವನ್ನ ಸೂಚಿಸುತ್ತೆ. ಯಾರಾದರೂ ತಿರಸ್ಕರಿಸಿದಾಗ ಅಥವಾ ನಿಮ್ಮ ಕನಸುಗಳನ್ನ ಗೇಲಿ ಮಾಡಿದಾಗ ಅವಡುಗೆಚ್ಚಿ ಎದ್ದು ನಿಲ್ಬೇಕೆಂಬ ಛಲ ಮೂಡುತ್ತೆ. ಆದ್ರೆ ನೀವು ಯಾವಾಗಲೂ ನೆನಪಿಡ್ಬೇಕು, ನಿಮ್ಮ ನಂಬಿಕೆ ನಿಮ್ಮ ದಾರಿ ತೋರಿಸುವ ಬೆಳಕು. ನೀವು ನಂಬಿದ ಸತ್ಯ, ಕನಸು ಮತ್ತು ಪ್ರಯತ್ನಗಳ ಕಡೆ ಮುಂದೆ ಸಾಗಿದ್ರೆ ಹಿಂದೆ ನೋಡುವಂತಹ ಪರಿಸ್ಥಿತಿ ಎದುರಾಗೋದಿಲ್ಲ. ಹೆಜ್ಜೆ ದೃಢವಾಗಿರ್ಬೇಕು, ಹೃದಯ ಬಲಿಷ್ಠವಾಗಿರ್ಬೇಕು. ಹತ್ತಿರದವರು ದೂರವಾದ್ರೂ, ಪಕ್ಕದವರು ಬೆನ್ನು ತೋರಿಸಿದ್ರು ನಂಬಿದ ದಾರಿಯಲ್ಲಿ ಮುನ್ನಡೆಯೋದು ನಿಜವಾದ ಧೈರ್ಯ. ಅದು ಗರ್ಜನೆ ಇಲ್ಲದ ನಿರ್ಭಯತೆ ಮತ್ತು ಶಬ್ದವಿಲ್ಲದ ಸಂಕಲ್ಪ. ಹಿಂದೆ ನೋಡೋದ್ರಿಂದ ನಿಮ್ಮ ಅವನತಿ ಶುರುವಾಗುತ್ತೆ. ನೀವು ಇಲ್ಲಿಯವರೆಗೆ ಬಂದಿರೋದು ನಿಮ್ಮ ಹಿಂದಿನ ಅನುಭವಗಳಿಂದ. ಮುಂದಿನ ಹಾದಿ ಸ್ಪಷ್ಟವಾಗಬೇಕಾದ್ರೆ ಹಿಂದಕ್ಕೆ ಹೋಗದೆ ಧೈರ್ಯದಿಂದ ಮುಂದೆ ಸಾಗಬೇಕು. ಆ ನಡಿಗೆ ನಿಮ್ಮ ಆಯ್ಕೆಯಾಗಿರ್ಬೇಕು. ಒಮ್ಮೆ ನಂಬಿದ್ರೆ ಮತ್ತೆ ಹಿಂತಿರುಗಿ ನೋಡಬೇಡಿ. ಆ ನಂಬಿಕೆ ನಿಮ್ಮ ಸ್ಪಷ್ಟತೆ, ಶಕ್ತಿ ಮತ್ತು ಶ್ರದ್ಧೆಯ ಮೂಲ. ಪ್ರಪಂಚ ಬೆಂಬಲಿಸದಿದ್ರೂ ಚಿಂತೆ ಮಾಡಬೇಡಿ. ನೀವು ನಿಮ್ಮೊಳಗಿನ ಧ್ವನಿಯನ್ನ ಕೇಳಿಸ್ಕೊಳ್ಳಿ. ಅಲ್ಲಿ ನಿಜವಾದ ಧೈರ್ಯ ಮತ್ತು ಮುಂದೆ ಸಾಗುವ ಶಕ್ತಿ ಇದೆ. ಒಮ್ಮೆ ನಂಬಿದ ಮೇಲೆ ಹಿಂದಕ್ಕೆ ನೋಡದೆ ನಡೆಯುವ ಧೈರ್ಯವನ್ನ ಬೆಳೆಸ್ಕೊಂಡ್ರೆ ಮುಂದೆ ಏನ್ ಎದುರಾಗುತ್ತೆ ಎಂಬ ಭಯ ಕೂಡ ಇರೋದಿಲ್ಲ.